ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಂಗ್ರೆಸ್ ಭವನ ಟ್ರಸ್ಟ್ಗೆ ನೋಂದಣಿಯಾದ ಡಿಸಿಸಿ ಕಚೇರಿಯ 10 ಗುಂಟೆ ಜಾಗ. ಪಾಪಿ ಉಗ್ರಗಾಮಿಗಳ ರುಂಡ ಚೆಂಡಾಡಿದ ಭಾರತದ ಸೈನಿಕರಿಗೆ ಅಭಿನಂದನೆ ಹೇಳಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ. ಮಠ ಮಂದಿರಗಳು ಮನುಷ್ಯನಿಗೆ ಶಾಂತಿ ನೆಮ್ಮದಿ ನೆಲೆಸುವ ಕೇಂದ್ರಗಳಾಗಬೇಕು: ಶಾಸಕ ಭೀಮಣ್ಣ ನಾಯ್ಕ್. ಭಾರತೀಯ ಸೈನಿಕರಿಗೆ ಶಕ್ತಿ ಮತ್ತು ಧೈರ್ಯ ತುಂಬಲು ಮಾರಿಕಾಂಬೆಗೆ ಪೂಜೆ ಹೊತ್ತ ಬಿಜೆಪಿ ಕಾರ್ಯಕರ್ತರು. ಕುಮಟಾ ಶಿರಸಿ ಮತ್ತು ಹಾವೇರಿ ರಸ್ತೆ ವಿಳಂಬಕ್ಕೆ ಜಿಲ್ಲಾಡಳಿತವೇ ಕಾರಣ: ಸದಾನಂದ ಭಟ್ ನಡಗೋಡ್. ಭಾರತೀಯ ಸೇನಾ ಕಾರ್ಯಾಚರಣೆಗೆ ಹಸಿರು ಶ್ರೀಗಳಿಂದ ಶ್ಲಾಘನೆ. ಮತ್ತು ಜಿಲ್ಲಾ ಗ್ಯಾರಂಟಿ ಉಪಾಧ್ಯಕ್ಷರಾಗಿ ನಾಗರಾಜ್ ಮುರುಡೇಶ್ವರ ಆಯ್ಕೆ. ನಗರದ ಹೃದಯ ಭಾಗವಾದ ಇಂದಿರಾನಗರದಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಯ 10 ಗುಂಟೆ ಜಾಗವನ್ನು ಕಾಂಗ್ರೆಸ್ ಭವನ ಟ್ರಸ್ಟ್ ಬೆಂಗಳೂರು ಇದಕ್ಕೆ ನೋಂದಣಿ ಮಾಡಿಕೊಡಲಾಯಿತು. ಗಿಫ್ಟ್ ಡೀಡ್ ಮುಖಾಂತರ ನೀಡಲಾಯಿತು. ಮಹಾತ್ಮ ಗಾಂಧಿ ನೆಹರು ಟ್ರಸ್ಟ್ ಸಿರ್ಸಿ ಇದರ ಹೆಸರಿನಲ್ಲಿದ್ದ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕಟ್ಟಡ ಹಾಗೂ ಅದಕ್ಕೆ ಸಂಬಂಧಿಸಿದ ಜಾಗವನ್ನು ಟ್ರಸ್ಟಿಗಳಾದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಹಾಗೂ ಹಿರಿಯ ಕಾಂಗ್ರೆಸ್ಸಿಗ ಸಹಕಾರಿ ಧುರೀಣ ಜಿಟಿ ಹೆಗಡೆ ತಟ್ಟಿಸರ ಅವರುಗಳು ದಾನವಾಗಿ ಕಾಂಗ್ರೆಸ್ ಭವನ್ ಟ್ರಸ್ಟ್ಗೆ ನೀಡಿದರು. ಇದೇ ವೇಳೆ ಮಾತನಾಡಿದ ಆರ್.ವಿ. ದೇಶಪಾಂಡೆ, 1954ರಲ್ಲಿ ಅಂದಿನ ಪ್ರಧಾನಿ ನೆಹರು ಅವರು ಕಾಂಗ್ರೆಸ್ ಕಚೇರಿಗೆ ಅಡಿಗಲ್ಲು ಹಾಕಿದ್ದರು. ಬಳಿಕ ಟ್ರಸ್ಟಿಗಳು ಬದಲಾಗುತ್ತಾ ಬಂದರು. ನನ್ನ ಜಿಲ್ಲಾಧ್ಯಕ್ಷದ ಅವಧಿಯಲ್ಲಿ ಕಚೇರಿಯನ್ನು ನವೀಕರಣ ಮಾಡಲಾಗಿತ್ತು. ಈಗ ಅಧಿಕೃತವಾಗಿ ಬೆಂಗಳೂರಿನ ಕಾಂಗ್ರೆಸ್ ಭವನ್ ಟ್ರಸ್ಟ್ಗೆ ಜಾಗವನ್ನು ಹಸ್ತಾಂತರ ಮಾಡಲಾಗುತ್ತಿದ್ದು, ಅದರ ನಿರ್ವಹಣೆ ಮಾಡಲಿದ್ದಾರೆ. ಇಲ್ಲಿ ಜಿಲ್ಲಾ ಕಚೇರಿ ನಿರ್ಮಾಣವಾಗಲಿದೆ ಎಂದರು. ಈ ವೇಳೆ ಶಾಸಕ ಭೀಮಣ್ಣ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಾಯಿ ಗಾಂವ್ಕರ್ ಸೇರಿದಂತೆ ಪ್ರಮುಖರಾದ ರಾಜೇಂದ್ರ ಹೆಗಡೆ ತಟ್ಟಿಸರ್, ವೆಂಕಟೇಶ್ ಹೆಗಡೆ ಹೊಸಬಾಳೆ, ದೀಪಕ್ ದೊಡ್ಡು, ಜಗದೀಶ್ ಗೌಡ, ನಾಗರಾಜ್ ನಾರ್ವೇಕರ್, ಎಸ್ಕೆ ಭಾಗವತ್ ಉಪಸ್ಥಿತರಿದ್ದರು.
ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆಯವರು, ಭಾರತೀಯರ ಸಿಂಧೂರವನ್ನೇ ಕಸಿದುಕೊಂಡಿದ್ದ ಪಾಪಿ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಆಪರೇಷನ್ ಸಿಂಧೂರ ಮೂಲಕವೇ ಉತ್ತರ ಕೊಟ್ಟಿರುವುದು ಭಾರತೀಯರಾದ ನಾವು ಹೆಮ್ಮೆ ಪಡುವ ಸಂಗತಿಯಾಗಿದೆ ಎಂದು ಸಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ಆರ್.ಡಿ. ಹೆಗಡೆ, ಸದಾನಂದ ಭಟ್ ನಡುಗೋಡ, ಪ್ರಶಾಂತ್ ನಾಯ್ಕ್, ಗುರುಪ್ರಸಾದ್ ಹರ್ತೆಬೈಲ್, ಉಷಾ ಹೆಗಡೆ, ಆನಂದ್ ಸಾಲೇರ್, ರಮೇಶ್ ನಾಯ್ಕ್ ಉಪಸ್ಥಿತರಿದ್ದರು.
ಭಾರತೀಯ ಪ್ರಜೆಗಳ ಮೇಲೆ ಯಾವುದೇ ಜಾತಿಯನ್ನು ಕೇಳದೇನೆ, ಯಾವ ರಾಜ್ಯದಿಂದ ಬಂದಿದ್ದೀರಿ ಅಂತ ಕೇಳ್ದೇನೆ, ಪ್ರವಾಸಿಗರಾಗಿ ಬಂದಂತಹ ಭಾರತೀಯ ಪ್ರಜೆಗಳನ್ನು ಅವರ ಧರ್ಮವನ್ನು ಕೇಳಿಕೊಂಡು ಅಮಾನುಷವಾಗಿ ಗುಂಡಿಕ್ಕಿ ಕೊಂದಂತಹ ಘಟನೆ ನಡೆದಿರುವುದನ್ನು ನಾವು ಈಗಾಗಲೇ ಖಂಡಿಸಿದ್ದೇವೆ. ಇದಕ್ಕೆ ಪ್ರತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಉಲ್ಲೇಖ ಮಾಡಿದಂತೆ ಈ ಘಟನೆಗೆ ಸಂಬಂಧಿಸಿದಂತಹ ಉಗ್ರರನ್ನು, ಅದು ಯಾವ ರಾಜ್ಯದಲ್ಲಿರಲಿ, ಯಾವ ಜಗತ್ತಿನ ಯಾವ ಮೂಲೆಗಳಲ್ಲಿರಲಿ, ಅವರ ರುಂಡವನ್ನು ಚೆಂಡಾಡ್ತೇನೆ ಹೇಳುವಂತಹ ಏನು ಪ್ರತಿಜ್ಞೆಯನ್ನು ಮಾಡಿದ್ರು, ಅದಕ್ಕೆ ಪ್ರತಿಯಾಗಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಉಗ್ರರ 9 ನೆಲೆಗಳ ಮೇಲೆ, ಅಂದರೆ ಕ್ಯಾಂಪ್ಗಳ ಮೇಲೆ 70ಕ್ಕೂ ಹೆಚ್ಚು ಉಗ್ರರನ್ನು ಧ್ವಂಸ ಮಾಡುವುದರ ಮುಖಾಂತರ ಇದರ ಒಂದು ಪ್ರತೀಕಾರವನ್ನು ತೀರಿಸಿದ್ದಾರೆ. ಇಡೀ ದೇಶದ ಜನತೆ ಕಾಯ್ತಾ ಇತ್ತು. 26 ಜನ ಏನು ಭಾರತೀಯ ಪ್ರಜೆಗಳನ್ನು ಅಮಾನುಷವಾಗಿ ಹತ್ಯೆ ಮಾಡಿದ್ರು, ಅದಕ್ಕೆ ಪ್ರತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರತೀಕಾರವನ್ನು ತೀರಿಸ್ತಾರೆ ಹೇಳುವಂಥದ್ದನ್ನು ಜನ ಕಾಯ್ತಾ ಇದ್ರು. ಅದು ನಿನ್ನೆ ನಡೆದಿದೆ. ಆಪರೇಷನ್ ಸಿಂಧೂರ್ ಹೇಳುವಂಥ ಹೆಸರಿನಲ್ಲಿ 26 ಜನ ಏನು ಭಾರತೀಯ ಪ್ರಜೆಗಳು ಅವರು ಹತರಾಗಿದ್ದರು. ಅವರ ಆತ್ಮಕ್ಕೆ ನಿನ್ನೆ ಶಾಂತಿ ಕೋರುವಂತಹ ಕೆಲಸ ನಡೆದಿದೆ. ಇದು ಆರಂಭ. ಇದು ಸೈನಿಕರು ಯುದ್ಧವನ್ನು ಪ್ರಾರಂಭ ಮಾಡಿದ್ದಾರೆ, ನಡೀತಾ ಇದೆ. ಆದರೆ ಒಂದು ಸಂದೇಶ ಮಾತ್ರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಈ ಉಗ್ರರನ್ನು ಅದು ಎಲ್ಲೇ ಇರಲಿ, ಯಾವ ಮೂಲೆಗಳಲ್ಲಿ ಇರಲಿ, ಅವರ ಎಲ್ಲ ತಾಣಗಳನ್ನು ಗುರುತಿಸಿ ಗುರುತಿಸಿ ಅದನ್ನು ಅವರ ಧ್ವಂಸ ಮಾಡ್ತಿರುವಂಥದ್ದನ್ನು ಈಗಾಗಲೇ ಅಮಿತ್ ಶಾಜಿಯವರು ಸಹ ಮೊನ್ನೆ ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಸಮಸ್ತ ದೇಶದ ಜನತೆಯ ಪರವಾಗಿ ಈ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರಿಗೆ,
ಹಲೋ ಅಣ್ಣ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ನಾನು ಫೋನ್ ಮಾಡ್ತೆ. ಹಾಂ, ಫೋನ್ ಮಾಡ್ತೆ, ಫೋನ್ ಮಾಡ್ತೆ. ಹಾಂ ಸರ್.
ನಮ್ಮ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರಿಗೆ, ಈ ಸೇನೆಯ ಮುಖ್ಯಸ್ಥರಾದಂಥ ಅಜಿತ್ ದೋವಲ್ ಅವರಿಗೆ ಹಾಗೂ ನಮ್ಮ ದೇಶವನ್ನು ಕಾಯ್ತಾ ಇರುವಂಥ ನಿನ್ನೆ ಈ ಪ್ರತೀಕಾರ ತೀರಿಸಿಕೊಂಡಂಥ ಎಲ್ಲ ಯೋಧರಿಗೆ ಸಮಸ್ತ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಕಳೆದ ಮಂಗಳವಾರ ಸಿದ್ದಾಪುರ ತಾಲೂಕಿನ ಹೊಸಳ್ಳಿಯಲ್ಲಿ ನಡೆಯುತ್ತಿರುವ ಶ್ರೀ ಮುರುಗೇಶ್ವರ ಮಠ ನೂತನ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಗಳಿಂದ ಆಶೀರ್ವಾದ ಪಡೆದರು. ನಂತರ ಅವರು ಮಾತನಾಡಿ, ಹೊಸದಾಗಿ ನಿರ್ಮಾಣಗೊಂಡ ಈ ಕಟ್ಟಡವು ಮಠದ ಭಕ್ತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಿದ್ದು, ಕಟ್ಟಡದ ಕಾರ್ಯವು ಅತಿ ಶೀಘ್ರದಲ್ಲಿ ಮುಗಿದು ಭಕ್ತರಿಗೆ ದೊರೆಯುವಂತಾಗಲೆಂದು ಹೇಳಿದರು. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನಿ ಉಗ್ರ ನೆಲೆಗಳ ಮೇಲೆ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಬಾಂಬ್ ದಾಳಿ ನಡೆಸಿ 100ಕ್ಕೂ ಹೆಚ್ಚು ಉಗ್ರರನ್ನು ಹೊಡೆದುರುಳಿಸಿದ್ದು, ವೀರ ಯೋಧರಿಗೆ ಇನ್ನಷ್ಟು ಶಕ್ತಿ, ಧೈರ್ಯ ಹಾಗೂ ಆತ್ಮವಿಶ್ವಾಸ ಹೆಚ್ಚಲೆಂದು ಸಿರಸಿ ನಗರ ಮಂಡಳ ಅಧ್ಯಕ್ಷರಾದ ಆನಂದ್ ಸಾಲೆ ನೇತೃತ್ವದಲ್ಲಿ ಶಕ್ತಿ ದೇವತೆ ಸಿರಸಿ ಶ್ರೀ ಮಾರಿಕಾಂಬಾ ದೇವಿಯಲ್ಲಿ ಪ್ರಾರ್ಥಿಸಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಎನ್ಎಸ್ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಪ್ರಶಾಂತ್ ನಾಯ್ಕ್, ಜಿಲ್ಲಾ ವಕ್ತಾರರು ಸದಾನಂದ್ ಭಟ್, ಸಿರ್ಸಿ ನಗರಸಭೆ ಅಧ್ಯಕ್ಷರು ಶರ್ಮಿಳಾ, ಉಪಾಧ್ಯಕ್ಷರು ರಮಾಕಾಂತ್, ನಗರಸಭೆ ಸದಸ್ಯರು, ಜಿಲ್ಲಾ ಹಾಗೂ ನಗರ ಪ್ರಮುಖರು, ಗ್ರಾಮೀಣ ಅಧ್ಯಕ್ಷರು ಉಷಾ ಹೆಗಡೆ, ಮೋರ್ಚಾದ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಆಮೆಗತಿಯಲ್ಲಿ ಸಾಗಿರುವ ಕುಮಟಾ ಸಿರ್ಸಿ ರಸ್ತೆ ಹಾಗೂ ಸಿರ್ಸಿ ಹಾವೇರಿ ರಸ್ತೆ ಕಾಮಗಾರಿಯ ಬಗ್ಗೆ ಸ್ಥಳೀಯ ಶಾಸಕರು ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಿಷ್ಕಾಳಜಿ ತೋರಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೂ ಸದಸ್ಯರನ್ನೇ ಕೈಮಾಡಿ ತೋರಿಸುವ ಇವರಿಗೆ ಜವಾಬ್ದಾರಿ ಎನ್ನುವುದೇ ಮರೆತು ಬಿಟ್ಟಿದ್ದಾರೆಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ನಡುಗೋಡ್ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆ ಇವತ್ತಿನವರೆಗೆ ಮುಗ್ದಿಲ್ಲ. 10 ಕೋಟಿ ರೂಪಾಯಿ ಅಸಿಸ್ಟೆಂಟ್ ಕಮಿಷನರ್ ಕುಮಟಾದವರ ಹೆಡ್ನೊಳಗೆ ಇವತ್ತಿಗೂ ಜಮಾ ಇದೆ. ಇದನ್ನು ಯಾರು ಮಾಡಬೇಕು?
ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆಯನ್ನು ಯಾರು ಮಾಡಿಕೊಡ್ಬೇಕು? ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು. ಅಂದ್ರೆ ಇವತ್ತು ಹೇಗಾಗಿ ಇಲ್ಲಿ ಹುಬ್ಳಿ ಶಿರಸಿ ಹಾವೇರಿ ರಸ್ತೆ, ಈ ಹಾವೇರಿ ರಸ್ತೆಯ ಕೆಲಸದೊಳಗೆ ಲ್ಯಾಂಡ್ ಫಾರೆಸ್ಟಿನ ಅಕ್ವಿಸಿಷನ್ ಮಾಡಿ ರಾಜ್ಯ ಸರ್ಕಾರ ಇದ್ದು ಆ ಜಾಗವನ್ನು ಬೇರೆ ಬಿಜಾಪುರದಲ್ಲಿ ಕೊಡುವಂಥದ್ರ ಬಗ್ಗೆ ಪ್ರಕ್ರಿಯೆಗಳು ನಡೀತು. ಅದು ಯಾವಾಗ ಕಾಗೇರಿಯವರು ಅದನ್ನು ಆಸಕ್ತಿ ತಗೊಂಡು ಮಾಡಿದ ನಂತರದೊಳಗೆ ಬಿಜಾಪುರದೊಳಗೆ ಪರ್ಯಾಯ ಲ್ಯಾಂಡನ್ನು ಕೊಡುವಂತಹ ಕೆಲಸ ಇನ್ನೂ ಅದು 100% ಪೂರ ಮುಗುದಿಲ್ಲ. ಅಂದರೆ ಇದನ್ನು ನಾನು ತಮ್ಮ ಗಮನಕ್ಕೆ ತರೋ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಇವತ್ತು ಹೇಗಾಗಿದೆ ಅಂತಂದರೆ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಯಾರಿಗೆ ಬೇಕಿದ್ರೂ ಫೋನಿಗೆ ಅವೈಲೇಬಲ್ ಇದ್ದಾರೆ, ಯಾರಿಗೆ ಬೇಕಿದ್ರೂ ಆಫೀಸ್ನೊಳಗೆ ಎಷ್ಟೊತ್ತಿನೊಳಗೂ ಜನರ ಸ್ಪಂದನೆಗೆ ಅವೈಲೇಬಲ್ ಇದ್ದಾರೆ. ಯಾವುದೇ ಸಮಸ್ಯೆಗಳು ಬಂದರೂ ವಿಶ್ವೇಶ್ವರ ಹೆಗಡೆ ಅವರನ್ನೇ ತೋರಿಸುವಂತಹ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಅಂದರೆ ತಮ್ಮ ಜವಾಬ್ದಾರಿ ಏನಿದೆ, ಕಾಂಗ್ರೆಸ್ನವರು ಜನಪ್ರತಿನಿಧಿಗಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಯಾರ್ಯಾರು ಅವರವ್ರ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಒಂದೇ ಒಂದು ಉದಾಹರಣೆಯನ್ನು ಹೇಳ್ತೇನೆ. ನೀಲೇಕಣಿ ರಸ್ತೆ, ನೀಲೇಕಣಿ ಪೋರ್ಷನ್ ಒಳಗೆ ತುಂಬ ತೊಂದರೆ ಆಗಿದೆ, ಮಾಡಬೇಕು ಅಂತೇಳಿ ಕಾಗೇರಿ ಅವರೇ ಪರ್ಟಿಕ್ಯುಲರ್ ಆಗಿ ಆದೇಶ ಮಾಡಿ ಕಂಪನಿಯವ್ರು ಕರೆಸಿ ಹೇಳಿ ಅವರು ತಾತ್ಪೂರ್ತಿಕವಾದಂತಹ ರಿಪೇರಿಯನ್ನು ಮಾಡಿಕೊಡ್ತೆ ಅಂತ ಹೋದಾಗ ಅಲ್ಲಿ ಜನ ಇಲ್ಲ, ನೀವು ಪರ್ಮನೆಂಟ್ ಆದಂಥ ಕೆಲಸವನ್ನೇ ಮಾಡಬೇಕು, ಇಲ್ಲೋದ್ರೆ ಜನರಿಗೆ ತೊಂದರೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಾಗಿ 8 ದಿವಸಕ್ಕೆ ಕಾಂಗ್ರೆಸ್ನವರು ಬಾಳೆಗಿಡ ನೆಡೋ ನಾಟಕ ಮಾಡಿದರು. ಅದ್ರ ಮರುದಿವಸ ಇದೇ ಕಂಪನಿಯವರೇ ಅವತ್ತು ಮತ್ತೆ ಅದೇ ಮಣ್ಣು ಹಾಕುವಂಥ ಕೆಲಸವನ್ನೇ ಮಾಡಿದರು. ಅಂದರೆ ಅಲ್ಲಿ ಏನಾಗಿದೆ, ಕರೆಂಟ್ ಲೈನ್ ಶಿಫ್ಟಿಂಗ್ ಆಗ್ತಾ ಇಲ್ಲ, ವಾಟರ್ ಪೈಪ್ ಲೈನ್ ಶಿಫ್ಟಿಂಗ್ ಆಗ್ತಾ ಇಲ್ಲ. ಇದನ್ನು ಯಾರು ಮಾಡಿಸ್ಕೊಡ್ಬೇಕು ಅಂದ್ರೆ ಸ್ಥಳೀಯ ಸಂಸ್ಥೆಗಳಿಗೆ, ಸ್ಥಳೀಯ ಸಂಸ್ಥೆ ಅಂತಂದ್ರೆ ರಾಜ್ಯ ಸರ್ಕಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟು. ಆ ಮೀನು ಮಾರ್ಕೆಟ್ ಹತ್ರ 8 ಮೇಫ್ಲವರ್ ಮರಗಳಿದ್ದಾವೆ, ಆ ಮರಗಳನ್ನು ಕಡಿಕೊಡೋರು ಯಾರು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಬೇಕು. ಸಂಸದರು ಇದನ್ನು ಗಮನಿಸಿ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಚಪ್ಪಾಳೆ ಆಗಬೇಕಿದ್ರೆ ಎರಡೂ ಕೈಯೂ ಸೇರಬೇಕಾಗ್ತದೆ. ಹಾಗಾಗಿ ಸ್ಥಳೀಯವಾದಂತಹ ಶಾಸಕರು ಮತ್ತು ಕಾಂಗ್ರೆಸ್ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತು ಈ ಕೆಲಸಗಳು ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ದೇವಮನೆ ಘಟ್ಟದಂಥ ಏರಿಯಾದೊಳಗೆ ಕೆಲಸ ಬ್ರಿಡ್ಜ್ಗಳು ಸಂಪೂರ್ಣ ಮುಗಿಲಿಲ್ಲ. ಅದನ್ನು ಕಾಲ ಕಾಲಕ್ಕೆ ಪರಿಶೀಲನೆ ಮಾಡಿ ಒತ್ತಡ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಕಾಗೇರಿಯವರು ಅದನ್ನು ಅತ್ಯಂತ ಪರಿಶ್ರಮದಿಂದ ಮಾಡ್ತಾ ಇದ್ದಾರೆ.
ಆಪರೇಷನ್ ಸಿಂಧೂರ ಯಶಸ್ವಿಗೆ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಗ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಭಾರತೀಯ ಸೇನಾಪಡೆಯನ್ನು ಶ್ಲಾಘಿಸಿದ್ದಾರೆ. ಮೊದಲನೆಯದಾಗಿ ಯಾವುದೇ ನಾಗರಿಕರ ಮೇಲೆ ಆಕ್ರಮಣ ಮಾಡದೆ ಉಗ್ರರ ತಾಣಗಳ ಮೇಲೆ ಮಾತ್ರವೇ ಆಕ್ರಮಣ ಮಾಡದಿರುವುದು ಉಲ್ಲೇಖಿಸಿದ ಸ್ವಾಮೀಜಿ, ಪಹಲ್ಗಾಮ್ನಲ್ಲಿ ಉಗ್ರರು ನಮ್ಮ ದೇಶದ ನಾಗರಿಕರ ಮೇಲೆ ದಾಳಿ ಮಾಡಿದ್ದರು. ಆದರೆ ಅದಕ್ಕೆ ಉತ್ತರ ನೀಡಿದ ನಮ್ಮ ಸೈನಿಕರು ನಾಗರಿಕರ ಮೇಲೆ ಆಕ್ರಮಣ ಮಾಡದೆ ಆದರ್ಶ ಮೆರೆದಿದ್ದಾರೆ ಎಂದಿದ್ದಾರೆ.
ಎರಡನೇದಾಗಿ ಶಿಸ್ತಿನ ಕಾರ್ಯಾಚರಣೆ ಮಾಡಿದ್ದಾರೆ. ಕೇವಲ 25 ನಿಮಿಷಗಳಲ್ಲಿ ಭೂಸೇನೆ ಮತ್ತು ವಾಯುಸೇನೆಗಳು ಜಂಟಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಮೂಲಕ ಈ ದೇಶದ ಸೈನಿಕರ ಶಿಸ್ತು, ಸಮರ್ಪಣಾ ಭಾವವನ್ನು ಮತ್ತೊಮ್ಮೆ ವಿಶ್ವದ ಮುಂದೆ ತೋರಿಸಿದ್ದಾರೆ ಎಂದಿದ್ದಾರೆ. ಮೂರನೇದಾಗಿ ಸಿಂಧೂರ ಎಂಬ ಹೆಸರಿಗೆ ತಕ್ಕಂತೆ ಕರ್ನಲ್ ಸೋಫಿಯಾ ಖುರೇಷಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಎಂಬ ಇಬ್ಬರು ಮಹಿಳೆಯರ ನೇತೃತ್ವದಲ್ಲಿ ನಡೆದ ಆಕ್ರಮಣ ಇದು. ಸಿಂಧೂರ ಎಂದರೆ ತಿಲಕ ಹಚ್ಚುವ ಕುಂಕುಮ. ಅದು ನಮ್ಮ ಧಾರ್ಮಿಕ ಭಾವನೆಗಳ ಪ್ರೇರಕವೂ ಹೌದೆಂದು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರಕ್ಕೆ ನೂತನ ಉಪಾಧ್ಯಕ್ಷರಾಗಿ ಸಿರ್ಸಿಯ ನಾಗರಾಜ್ ಮುರುಡೇಶ್ವರ್ ಇವರನ್ನು ಸರ್ಕಾರದಿಂದ ಆಯ್ಕೆ ಮಾಡಲಾಗಿದೆ. ನಾಗರಾಜ್ ಅವರು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಒಬಿಸಿ ವಿಭಾಗದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರಲ್ಲದೆ ಹಾಲಿ ಉಪಾಧ್ಯಕ್ಷರಾಗಿ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಕಾರಿ ಸದಸ್ಯರಾಗಿ ಪಕ್ಷದ ಚಟುವಟಿಕೆಯಲ್ಲಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.